Good morning friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ನಾವೆಲ್ಲರೂ ಸಡನ್ ಪ್ಲ್ಯಾನ್ ಮಾಡಿರೋದು, ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಂದಿನ ಮುಂಚೆ ಹೋಗ್ತೀವಿ ಅಂದಾಗ ನಾವು ಸ್ಯಾಟರ್ಡೇ ನೈಟ್ ಏನೋ ಪ್ಲ್ಯಾನ್ ಮಾಡಿ ಸಂಡೇ ಮಾರ್ನಿಂಗ್ ಹೋಗ್ತಾ ಇದ್ದೀವಿ. ಅದು ಸ್ಯಾಟರ್ಡೇ ಫುಲ್ ನಾನು ನೈಟೆಲ್ಲ ಹೆಂಗಾಯಿತು ಅಂತಂದರೆ, ಹೋಗಬೇಕು ಬೇಡ ಹೋಗಬೇಕು ಬೇಡ ಅನ್ನೋ ಥರ ಕ್ಯಾನ್ಸಲ್ ಆಗಿ ತಿರ್ಗಾ ಫಿಕ್ಸ್ ಆಗಿದ್ದು. Because ನಾನು ಹಿಂದಿನ ದಿನ ಸ್ಯಾಟರ್ಡೇ ನಂಗೆ ಹುಷಾರಿರಲಿಲ್ಲ, ಮಿಡ್ ನೈಟಲ್ಲಿ ಕೂಡ ಜ್ವರ ಇತ್ತು. ನೆಕ್ಸ್ಟ್ ಡೇ ಸ್ವಲ್ಪ ಸ್ಟಡಿ ಆಗಿ ಇವಾಗ ಹೊರಡ್ತಾ ಇದ್ದೀವಿ. ಬಟ್ ಹಂಗೂ ನಾನು ರೆಸಾರ್ಟಲ್ಲಿ ಇನ್ನೂ ಸರಿಯಾಗಿ ಊಟ ಮಾಡಿಲ್ಲ. ಬಟ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. First time, for the first time ನಾವೆಲ್ಲರೂ, ಅಮಿತ್ ಸಹನ ಸ್ಕೂಲಿಂದ ಕರ್ಕೊಂಡು ಹೋಗಿದ್ರು ಅನಿಸುತ್ತೆ ಒಂದೊಂದ್ಸಲಿ. ಬಟ್ ನಾವೆಲ್ಲರೂ ಫಾರ್ the first time ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ, ಗುಹಂತಾರ ರೆಸಾರ್ಟ್ ಅಂತ. ಸೊ ಹೇಗಿದೆ ಏನು ಎಲ್ಲ ನಿಮಗೆ ಶೇರ್ ಮಾಡ್ತೀನಿ, ನೋಡಿ ಇಷ್ಟಪಡಿ. ತುಂಬಾ ಇಷ್ಟ ಆಯಿತು. ಬಟ್ ಒಂದೊಂದ್ಸಲಿ ಅನಿಸುತ್ತೆ, ಗೊತ್ತು ದುಡ್ಡು ಕಷ್ಟ ಆಗುತ್ತೆ ಅಂತ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಬಟ್ ಪ್ಲೀಸ್ ಒನ್ಸ್ ಟ್ರೈ ಮಾಡಿ. ಇದೇ ರೆಸಾರ್ಟ್ ಅಂತ ಹೇಳ್ತಿಲ್ಲ, ಬೇರೆ ಬೇರೆ ಬೇಜಾನ್ ರೆಸಾರ್ಟ್ಸ್ಗಳಿದ್ದಾವೆ ನಮ್ಮ ಬೆಂಗಳೂರಲ್ಲಿ ಸುತ್ತಮುತ್ತ. ನಮ್ಮ ಬೆಂಗಳೂರಿಂದ ಜಸ್ಟ್ 20 ಕಿಲೋಮೀಟ್ರ್ ದೂರ ಅಷ್ಟೇ. ಬಟ್ ಹೋಗಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಮಾತ್ರ. ಎಕ್ಸ್ಪೀರಿಯನ್ಸ್ ನನಗಂತೂ ಮಸ್ತಾಗಿತ್ತು. ಬಟ್ ನಾನು ತಿಂದಿಲ್ಲ, it's okay. But games ಎಲ್ಲ ಆಡ್ಕೊಂಡು ಎಂಜಾಯ್ ಮಾಡ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಒಂದು 2 ಡೇಸ್ ಬಿಟ್ಟು ಅನ್ನಿಸ್ತು, ನಾನು ತಿನ್ನಬೇಕಾಗಿತ್ತಲ್ವ ಅಂತ. ಬಟ್ ನಮ್ಮ ಬಾಡಿ ಹಿಡ್ಸಿಲ್ಲ ಅಂದರೆ, ನಮಗೆ ತಿನ್ನೋಕ್ಕಾಗಿಲ್ಲ ಅಂದರೆ, ಅದು ಎಂಥ ಮೃಷ್ಟಾನ್ನ ಭೋಜನ ಇದ್ದರೂ ನಮ್ಮ ಮುಂದೆ ನಮಗೆ ತಿನ್ನೋಕ್ಕಾಗಲ್ವಂತೆ. ಸೊ ನನಗೆ ತಿನ್ನೋಕ್ಕಾಗಿಲ್ಲ. ಬಟ್ ಆದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ. ಬನ್ನಿ, ನಾನು ರೆಸಾರ್ಟ್ ಬಗ್ಗೆ ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ನ ಕೊಡ್ತಾ ಬರ್ತೀನಿ. ಸೊ ವಿಡಿಯೋ ಫುಲ್ ನೋಡಿ, ಮಿಸ್ ಮಾಡಬೇಡಿ, ಓಕೆ.
ನಿನ್ ಕೂದಲೇನಜ್ಜಿ ಹಂಗಾಗ್ಬಿಟ್ಟೈತೆ. ಗಾಡಿಲಾದ್ರೆ ನಂಗೆ ಕೂದಲು ಏನಾಗ್ತಿಲ್ಲ.
ಸ್ಟ್ರೈಟ್ ಮಾಡ್ಲಾ?
ಇರಬೇಕು ತೆಗ್ದಾಕ್ಬಿಟ್ಟಿರ ಊಟ ಬರೋದು. ಹೋಗಿ ಬ್ರೇಕ್ಫಾಸ್ಟ್ ಮಾಡಿ.
ನನಗೂ ಹಾಕು.
ಆಮೇಲೆ ಎಲ್ಲ ಕಡೆ ತಿರ್ಗಾಡ್ತೀರ.
ನನಗೂ ಹಾಕತ್ತೆ.
ಇದೆಲ್ಲ ಜ್ಯೂಸ್ ಕೂಪನ್.
ನಡಿ ಬಾ.
ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ, ಆಮೇಲೆ ಕಿತ್ತಾಡೋಣ.
ಎಲ್ಲ ಅಮಿತ್ ಪಾರ್ಟಿ ಮಾಡೋದೆಲ್ಲ ಮಾಡ್ಬೇಕನ್ನೋ, ಅದು ಪಾಟ್ ಮಾಡೋದು.
ನಾನು ಮಾಡ್ತೀನಿ, ನಾನು ಪಾರ್ಟಿ ಮಾಡ್ತೀನಿ.
ನೋಡಿ, ಇವು ಬೇಜಾನ್ಗೆ ಎಲ್ಲ ಗೇಮ್ಸ್.
ನಾನು ಮಾಡ್ತೀನಿ, ಕೊಡು.
ಯಪ್ಪ, ಹಿಂಗ ಅನ್ಸ್ಬಿಟ್ಟಿ.
ಏನಾಯ್ತು?
ಬರ್ರಿ, ಫಸ್ಟ್ ಬ್ರೇಕ್ಫಾಸ್ಟ್ ಅಂತ ಹೋಗೋಣ,
ಅನ್ಸ ಅನ್ಸ.
ಅದೇಂತ ಕರೆಯಕ್ ಹೋದೆ?
ನಾನೆಲ್ಲ ಮಮ್ಮಿ ಅರ್ದಿರೋದು.
ಆಮೇಲೆ ಜ್ಯೂಸ್.
ಏ ಅಮ್ಮ, ಅಜ್ಜಿ ಹಿಂಗ ಅಂತ ನಾನು ಅರ್ಧ. ಅದಕ್ಕೆ ಬೆಲ್ಟ್ ಹಾಕೋಬೇಕು, ಬೆಲ್ಟ್ ಹಾಕೋಬೇಕು.
ನೋಡಿ ಹಿಂಗೆ. ಏ ಬಾನ.
ಒಂದೊಂದು ಕಲರ್.
ಬ್ರೇಕ್ಫಾಸ್ಟ್ ಬಂದಿದ್ದೀವಿ, ಬ್ರೇಕ್ಫಾಸ್ಟ್ ಕೌಂಟ್ರಿಗೆ ಬಂದಿದ್ದೀವಿ.
ಬಂದಷ್ಟು ನೀರು ಇಲ್ಲಿಗೂ ಫೋಟೋ.
ನೀರು ಹೋಗ್ತೈತೆ ನೋಡಲ್ಲಿ. ಹೊಡ್ಕೋತೀನಿ. ಫಸ್ಟ್ ತಿಂಡಿ ತಿನ್ಬಿಡೋಣ, ಖಾಲಿ ಆಗ್ಬಿಟ್ರೆ ಕಷ್ಟ.
ನೋಡು, ಅಲ್ಲಿ ಇದೆಯಲ್ಲ, ಅಲ್ಲಿ ಒಂದ್ ರೂಮ್ ಇದೆ ಗೊತ್ತಾ?
ಹಾ. ಹಾ.
ಅಲ್ಲಿ.
ಸ್ಪಾ.
ಅಲ್ಲಿ ಸ್ಪಾ ಅಂತೆ ಎಲ್ಲಿ?
ಅಲ್ಲಿದೆ ಅಮ್ಮ. ವಾಶ್ರೂಮ್ಗೆ ಹೋಗ್ತೀರಾ ಅಮ್ಮ? ಇಲ್ಲಿದೆ ಮಹಿಳೆಯರ ಶೌಚಾಲಯ, ಕೆಳಗಡೆ ಇಳಿಬೇಕು.
ನೋಡ, ಆ ರೂಮಿಂದ.
ವಾಶ್ರೂಮ್ ಹೋಗ್ತೀಯಾ? ಒಂದ್ ನಿಮಿಷ ಬಾಯಿ.
ಅಮ್ಮೋ.
ಇವಾಗ ತಿಂಡಿ ತಿಂದಮೇಲೆ ಇಲ್ಲಿ ಚಾಕೋಸು ಮತ್ತು ಹಾಲು ಇಟ್ಟಿದ್ದಾರೆ. ನಾವು ಬೇಕಿದ್ದರೆ ಅದನ್ನು ಕೂಡ ತೊಗೋಬೋದು. ಯಾಕಂದರೆ ಕೆಲವರು ಚಿಕ್ಕ ಮಕ್ಳನ್ನ ಕರ್ಕೊಂಬಂದಿರ್ತಾರೆ, ಅವ್ರಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅಂಥವ್ರು ತೊಗೋಬೋದು, ಇನ್ನು ಮಿಕ್ದವ್ರು ತೊಗೋಬೋದು. ಬಟ್ ನಾನು, ಅಮಿತ್, ಸಹನ ಮೂರು ಜನನೂ ತೊಗೊಂಡ್ವಿ. Because ನಾನು ಬ್ರೇಕ್ಫಾಸ್ಟ್ ಸರಿಯಾಗಿ ತೊಗೊಂಡಿಲ್ಲ, ಯಾಕಂದರೆ ನನಗೆ ಹಿಂದಿನ ದಿನ ಫುಲ್ ವಾಮಿಟ್ ಆಗಿತ್ತು, ಗ್ಯಾಸ್ಟ್ರಿಕ್ ಆಗೋಗಿತ್ತು. ಅದರಿಂದ ಬೆಳಗ್ಗೆನೇ ಅಟ್ಲೀಸ್ಟ್ ಇಷ್ಟು ತಿಂದಿದ್ದೀನಿ, ಮಧ್ಯಾಹ್ನ ಅದನ್ನೂ ತಿಂದಿಲ್ಲ. ಸೊ ನೆಕ್ಸ್ಟ್ ನೋಡಿಸ್ತೀನಿ ನೋಡಿ. ಚೆನ್ನಾಗೇನೆ ಆಗ್ತಲ್ವಲ್ಲ ತೂಗಕ್ಕೆ ನಾಗಲಕ್ಷ್ಮಿನಾ?
ಅದು ಬೆಂಡ್ ಆಗ್ತೈತೆ.
ಇವಾಗ ನಾವು ಫಸ್ಟು ಸ್ಟಾರ್ಟ್ ಮಾಡಿದ್ದೇ ಮಡಿಕೆ ಮಾಡೋದು. ಸೊ ಆ್ಯಕ್ಚುಲಿ ಇದರಲ್ಲಿ 95% ಅವ್ರದ್ದೇ ಕಾಂಟ್ರಿಬ್ಯೂಷನ್ ಇರುತ್ತೆ. ನಮ್ಮ ಕೈ ಹಿಡ್ಕೊಂಡು ನಮ್ಗೆ ಹೇಳ್ಕೊಡ್ತಾರೆ. ಇಲ್ಲಾಂದರೆ ನಾವು ಯಾವ ಥರ ಎಲ್ಲ ಕಲಾಕೃತಿ ಮಾಡ್ತೀವಿ ಅನ್ನೋದು ನಮಗೆ ಚೆನ್ನಾಗಿ ನಮ್ಮ ಬಗ್ಗೆ ಗೊತ್ತು. ಸೊ ಬಟ್ ಆದರೆ ಒಂಥರ ಖುಷಿ ಇರುತ್ತೆ, ಇದನ್ನೊಂಥರ ಎಕ್ಸ್ಪೀರಿಯೆನ್ಸು, ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ನನಗೆ. ಅಮಿತಿಂದ ನನಗೆ ಗೊತ್ತಿಲ್ಲ, ನನಗೆ first time experience. So next ಇಲ್ಲಿ ರೈನ್ ಡ್ಯಾನ್ಸ್ ಆಗುತ್ತೆ ಈ ಪ್ಲೇಸಲ್ಲಿ ಮಧ್ಯದಲ್ಲಿ. ಇಲ್ಲಿ ಸ್ವಲ್ಪ ವಾಟರ್ ಫಾಲ್ ಥರ ಇತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬಟ್ ಫೋಟೋಸ್ಗೆಲ್ಲ ಅಷ್ಟು ಸೂಪರ್ಬಾಗಿ ಬಂದಿಲ್ಲ. ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ಫೋಟೋಸ್ ಎಲ್ಲ ಹೊಡ್ಸ್ಕೊಂಡು ಇವಾಗ ಕೇರಮ್ ಹತ್ರ ಬಂದಿದ್ದೀವಿ. ನನ್ನದು ಡಬ್ಬ ಥರ ಕೇರಮ್ ಮಾಡಿದೆ, ಅಣ್ಣ ತಂಗಿನೇ ಸೂಪರಾಗಿ ಆಡಿದ್ರು. ಇದು ಮುಗಿದ್ರೆ ಹೋಗೋಣ. ನೋಡಿ ನಿಮ್ಮಮ್ಮ ಆಡ್ತಾರ. ಇಲ್ಲಿಗೆ ಆಚೆ ಕೊಡಿರಿ. ಏ ಇರು, ಅಮ್ಮ ಆಡ್ಲಿ ಒಂದು ನಿಮಿಷ ಇರು, ಅಮ್ಮ ಆಡ್ಲಿ ಒಂದೆರಡು ನಿಮಿಷ. ಹೊಡಿಯಮ್ಮ, ನೋಡಮ್ಮ ಹಂಗೆ, ಅಮ್ಮ ನೋಡ್ಕೊಮ್ಮ ಹಂಗೆ. ಏ ಅಲ್ಲಿಗಲ್ಲ, ಕೆಳಗಡೆ ಹಾಕ್ಬೇಕು ಲಕ್ಷ್ಮಿ, ಇದ್ರ ಮೇಲೆ.
ಪಾಸ್ ಕೊಡ್ತಾರೆ.
ಏ ಫ್ಯಾನ್ಸಿ.
ಹಿಡ್ಕೋದ್ ಬಿಗ್ಗಾಗೆ. ಜಂಪ್ ಮಾಡ ಅಮ್ಮ, ಜಂಪ್ ಜಂಪ್. ಹಾ, ಹಂಗೆ ಹಂಗೆ. ಆಮೇಲೆ ದೊಡ್ಡದು ದೊಡ್ಡದು ಕೆಳ.
ಟೇಬಲ್ ಟೆನ್ನಿಸ್ ಎಲ್ಲ ಆಡಿದ್ದು ನನಗೆ ನೆನಪೇ ಇಲ್ಲ, ಮೋಸ್ಟ್ಲಿ ನಾನು ಆಡಿಲ್ಲ ಅನ್ಕೋತೀನಿ. ಸೊ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ, ನಾವು ಸ್ವಲ್ಪ ಹೈಟಾಗೆ ಬಾಲ್ ಥರ ಹಾಕ್ತಿದ್ವಿ. ಆ್ಯಕ್ಚುಲಿ ಅದು ಹಂಗೆ ಹಾಕೋಂಗಿಲ್ಲ, ತುಂಬ ಸ್ಲೋವಾಗಿ ಹಾಕಬೇಕು, ಅದೇ ಪಿಚ್ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಅಷ್ಟು ಗೊತ್ತಾಗಿಲ್ಲ, ಆಮೇಲೆ ಆಮೇಲೆ ಗೊತ್ತಾಯಿತು. ಬಟ್ ಏನಾದರೂ ಬೇರೆ ಗೇಮ್ಸು ಎಲ್ಲ ಆಡಬೇಕಲ್ವ, ಅದರಿಂದ ಸ್ವಲ್ಪ ಬೇಗ ಬೇಗ ಎಲ್ಲ ಗೇಮ್ಸು ಸ್ವಲ್ಪ ಸ್ವಲ್ಪನೇ ಆಡ್ತಾಯಿದ್ವಿ. ನೆಕ್ಸ್ಟು ಇವಾಗ ಇನ್ನೊಂದು ಗೇಮ್ ಆಡಿದ್ವಿ, ಸೂಪರಾಗಿತ್ತು ಆ ಗೇಮ್ ಅಂತೂ. ಅದ್ರ ಎಕ್ಸ್ಪೀರಿಯೆನ್ಸ್ನ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇಲ್ಲಿ ಆಡ್ಸೋದು ಭಯ ಇಲ್ಲ, ಬೆಳಿತಾನಲ್ಲ ಸೂರಿ ಮೇಲ್ಗಡೆ ಕೆಳಗಡೆ ಭಯ ಆಗೋದು.
ಹ್ಮ್.
ಮೂರ್ ಟೈಮ್ ಬಿಟ್ಟಾಗ.
ಬಿಟ್ಟು ಹೆಂಗಿತ್ತ ಬಿಟ್ಟು?
ಸೂಪರ್ ಆಗಿತ್ತು. ಇನ್ನೊಂದ್ಸಲ ಆಡಿದ್ರು ಭಯ ಆಗಲ್ಲ ನನಗೆ.
ಹಾ.
ಈ ಸೈಕಲ್ ಬೇಕಾ?
ವೆಜ್ ತಿಂತಾ ಇದ್ದೀವಿ, ಆಯ್ತಲ್ಲ ನಾನ್ ವೆಜ್ ತಿನ್ನಕ್ಕೆ ಅಷ್ಟು ಬಿಸಿಲಿಗೆ. ಸ್ವಲ್ಪ ಹಾಕಿ.
ಇದೆಲ್ಲ ತೆಗ್ದು,
ಹ್ಞೂ.
ಇದೆಲ್ಲ ದುಡ್ಡು ಮಾಡ್ಕೊಂಡ್ಬಿಡ್ತಾರೆ. ಏಯ್, ನಿನ್ ಮಗ ನೋಡು, ನಿನ್ ಮಗ
ಏ ಕಿವಿ ಕಿವಿ ಹಾಕೊಂಡಿಲ್ಲ.
ಜಾಸ್ತಿ ಹೋಗು.
ಆ ಡೈ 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 ಹೊಡಿತಾವ್ ನೋಡು. ಡೈ ಮಾಡಿ.
ನಾನು ಅಷ್ಟೇ.
ಅಷ್ಟೇ, ನಾನಿದ್ದೀನಿ. ಹಾ.
ಸೇ ದೂರ ಹೋಗಕ್ ಕೊಡು, ಸೈಡ್ ಬಾ, ಸೈಡ್ ಬಾ.
ಇಲ್ಲಿ
ಏನು?
ರೈನ್
ಏನಂತೆ?
ರೈನ್ಗೆ ಹೋಗಂಗಿದ್ರೆ ಹೋಗಿ, ಆಮೇಲೆ ಸಿಗಲ್ಲ ಅದು.
ಹೋಗೋಣ.
ಬೇಡ.
ಏ, ಹೋಗೋಣ.
ಇಲ್ಲ, ನನಗೆ ಇಷ್ಟ ಇಲ್ಲ.
ರೇನ್ ಡ್ಯಾನ್ಸ್ ಹೋಗೋಣ, ಹೋಗ್ಬಿಟ್ಟು ಬರೋಣ ಬಾ.
ನೀವು ಹೋಗ್ರಿ, ನಾವಿಲ್ಲಿ ಇರ್ತೀವಿ.
ಏ, ಇಲ್ಲ ರೀ, ರೇನ್ ಡ್ಯಾನ್ಸ್ ಬಿಸಿಲು. ನೀರಲ್ಲಿ ಬೀಳು.
ಬಾ ಬಾ, ಬರ್ರ ಬರ್ರ.
ಎಲ್ಲ ಅವನಲ್ಲಿ.
ಬಾ. ಏ, ಅಲ್ಲಿ ಹಳ್ಳ ಇಲ್ಲ ನೋಡಿ ಇಲ್ಲಿ ಇಷ್ಟೇ.
ಏನದು?
ಹಾ. ಬಾ ಬಾ ಬರ.
ಯಾಕಮ್ಮ ಯಾವತ್ತು ನೀನು
ಅದೇ ಅಲ್ಲ, ಇಲ್ಲ.
ಬರ್ರಿ ಬರ್ರಿ ಬರ್ರಿ.
ಹಾ, ನೀರಿಲ್ಲ.
ರೈನ್ ಡ್ಯಾನ್ಸು ಬಂದು ಕರೆದ್ಬಿಟ್ಟು ಹೋಗ್ತಾರೆ 2:30ಯಿಂದ 3:30, 3:45 ಸಮಥಿಂಗ್ ಅಂತ.
ಏ ಅಮ್ಮು ಡ್ಯಾನ್ಸ್ ಚೆನ್ನಾಗ್ತಾಳೆ ಬಾ ನಾಗಲಕ್ಷ್ಮಿ ಅಮ್ಮಗೆ.
ಯಾರೇ ಸ್ವಿಮ್ಮಿಂಗ್ ಪೂಲಲ್ಲಿ ಇದ್ರೂ ಅವ್ರನ್ನ ಬಂದು ಕರೆದು ಹೋಗ್ತಾರೆ. ಪ್ಲಸ್ ನಮ್ಗೆ ಸೂರಿ ಕೂಡ ಕಾಲ್ ಮಾಡ್ದೆ ಬನ್ನಿ ಅಂತ. ನಾವು ಇವ್ರನ್ನೆಲ್ಲ ಕರೆದ್ರೆ ಅಮಿತ್, ಅಮ್ಮು, ಹರಿ ಎಲ್ಲ ನೀರಲ್ಲಿ ಕುತ್ಕೊಂಡ್ಬಿಟ್ಮೇಲೆ ಅವ್ರಿಗೆ ಬರೋಕ್ಕೆ ಇಷ್ಟನೇ ಆಗಿಲ್ಲ, ಬರಲ್ಲ ಬರಲ್ಲ ಅಂತ ಇದ್ರು. ಆಮೇಲೆ ಅವ್ರು ಬರಲ್ಲ ಅಂದ್ಬಿಟ್ಟು ನಾವು ಒಂದು 10-15 ನಿಮಿಷ ಪೂಲಲ್ಲೇ ಇದ್ವಿ. ಆಮೇಲೆ ಸೂರಿ ಕಾಲ್ ಮಾಡಿದ್ದು ಬಂದ್ಬಿಡಿ ಅಂತ. ಆಮೇಲೆ ನಾನು ನಾಗಲಕ್ಷ್ಮಿ ಹೋದ್ವಿ. ಸೂಪರಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು ಅಲ್ಲಿ ಹೋದ್ಮೇಲೆ. ಆಮೇಲೆ ಕೊನೆಗೆ ಓಡಿ ಬಂದು ಕರೆದ್ವಿ, ಬರಲ್ಲ ಬರಲ್ಲ ಅಂದರು. ಆಮೇಲೆ ಬಂದಮೇಲೆ ಕುಣಿದ್ರು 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 ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಲು ಸಹನಾ, ಹರಿ ಎಲ್ಲರೂ. ರೈನ್ ಡ್ಯಾನ್ಸು ಅಯ್ಯೋ ಮಿಸ್ ಮಾಡ್ಕೊಬಿಡ್ತಾ ಇದ್ವಿ ಅಂದರು. ಇಲ್ಲಿ ಸುಮಾರು ಒಂದು ಅರ್ಧ ಗಂಟೆ ಕುಣಿದು ಅದಾದಮೇಲೆ ತಿರ್ಗಾ ಪೂಲ್ಗೆ ಹೋದ್ವಿ. ತಿರ್ಗಾ ಎಲ್ಲ ಇಲ್ಲಿ ಬಂದವರೆಲ್ಲ ಆಲ್ಮೋಸ್ಟ್ ಮತ್ತೆ ಮತ್ತೆ ಪೂಲಿಗೆ ಬಂದರು. ಕೆಲವರೆಲ್ಲ ರೈನ್ ಡ್ಯಾನ್ಸ್ ಮುಗಿಸಿ ಇಮಿಡಿಯೇಟ್ ಫ್ರೆಶ್ ಅಪ್ ಆಗಿಬಿಟ್ರು. ನಾವು ಮತ್ತೆ ಪೂಲ್ಗೆ ಹೋದ್ವಿ. ಪೂಲ್ಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ತಿರ್ಗಾ ಆಮೇಲೆ ನಾವು ಔಟ್ಸೈಡ್ ಬಂದಿದ್ದು. ಸಖತ್ತಾಗಿತ್ತು ರೈನ್ ಡ್ಯಾನ್ಸ್ ಮಾತ್ರ, ಎಕ್ಸ್ಪೀರಿಯನ್ಸ್ ಮಾತ್ರ ಮಸ್ತಾಗಿರುತ್ತೆ. ಬೆಚ್ಚಗೂ ಬಿಸಿನೂ ಇರಲ್ಲ, ತಣ್ಣಗೂ ಇರಲ್ಲ, ಮೀಡಿಯಮ್ಮಾಗೆ ನೀರಿರುತ್ತೆ ಒಂಥರ. ಅದೇ ರೂಪ್ ಕಾಮ್ ವಾಟರ್ ಅಂತಾರೆ ಗೊತ್ತಾ, ಅಂದರೆ ತೌ ಬೆಚ್ಚಗಿರೋ ನೀರು ಅಂತಾರಲ್ಲ, ಆ ಥರ ಮೀಡಿಯಮ್ ವಾಟರಲ್ಲಿ ಬರ್ತಾಯಿತ್ತು. ಬಟ್ ಸಾಂಗ್ ಇದೆಯಲ್ಲ, ಆ ಸಾಂಗು ಕುಡಿಬೇಕು ಅನ್ನಿಸ್ತಿತ್ತು. ಎಲ್ಲ ಲ್ಯಾಂಗ್ವೇಜು ಇತ್ತು, ತೆಲುಗು, ಹಿಂದಿ, ನಮ್ಮ ಕನ್ನಡ ಸಾಂಗ್ಸ್ ಕೂಡ ಇತ್ತು. RCBದು ಹಾಕ್ತಿದ್ರು, ಅದಂತೂ ಇನ್ನೂ ಸೂಪರಾಗಿತ್ತು. ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಒಂಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಸೂಪರಾಗಿದೆ ಅಂತ ಹೇಳ್ಬೋದು. ಇನ್ನು ನಂದು ಯಾವುದು ಇನ್ನೊಂದು 2-3 ಗೇಮ್ಸ್ ಇದೆ ನಾನು ಆಡಿರೋದು, ಅದು ಕೂಡ ಅಟ್ಯಾಚ್ ಮಾಡ್ತೀನಿ. ಸೊ ನೋಡಿ, ಇದರಲ್ಲಿ ಏನಂದರೆ ನಾನು ಇವಾಗ ಪ್ಯಾಕೇಜ್ ಬಗ್ಗೆ ಹೇಳ್ಬಿಡ್ತೀನಿ. ನೀವು ಯಾವುದೇ ಒಂದು ರೆಸಾರ್ಟ್ಗೆ ಹೋದ್ರೂ ನನಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಇವಾಗ ಹೋದ್ಮೇಲೆ ಗೊತ್ತಾಯಿತು. ನಿಮಗೆ ಸೇಮ್ ರೇಟ್ ಇರಲ್ಲ. ಬ್ರೇಕ್ಫಾಸ್ಟ್ ಬೇಡ ಅಂದರೆ ಬೇರೆ ಪ್ರೈಸ್ ಇರುತ್ತೆ. ಬ್ರೇಕ್ಫಾಸ್ಟು ಇನ್ಕ್ಲೂಡ್ ಅಂದರೆ ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಸ್ನ್ಯಾಕ್ಸ್ಗೆ ಒಂಥರ ಇರುತ್ತೆ. ಬ್ರೇಕ್ಫಾಸ್ಟ್, ಲಂಚ್, ಸ್ನ್ಯಾಕ್ಸ್, ನೈಟ್ ಡಿನ್ನರ್ಗೆ ಬೇರೆ ಥರ ಪ್ಯಾಕೇಜ್ ಇರುತ್ತೆ. ಆಮೇಲೆ ನಿಮಗೆ ವಿತ್ ಗೇಮ್ಸು ಇಲ್ಲಾಂದರೆ ವಿತೌಟ್ ಗೇಮ್ಸು ಈ ಥರ ಕೂಡ ಪ್ಯಾಕೇಜಸ್ ಇರುತ್ತೆ. ಸೊ ಇದನ್ನೆಲ್ಲ ನೀವು ಬಂದು ಅವ್ರನ್ನ ಕೇಳಿ ನೀವು ತೊಗೋಬೋದು, ಅಥವಾ ನೀವು ಮೊದಲೇ ಗೂಗಲಲ್ಲಿ ಆನ್ಲೈನೆಲ್ಲ ಚೆಕ್ ಮಾಡ್ಕೊಂಡು ಕೂಡ ಹೋಗ್ಬೋದು, ಕಾಲ್ ಮಾಡಿ ತಿಳ್ಕೊಂಡು. ಸೊ ನಾವು ಹೋಗಿದ್ದು ನಾರ್ಮಲ್ ಪ್ಯಾಕೇಜೇ, ಬ್ರೇಕ್ಫಾಸ್ಟ್, ಲಂಚ್ ಮತ್ತು ಸ್ನ್ಯಾಕ್ಸು. ಬಟ್ ಗೇಮ್ಸ್ ಎಲ್ಲ ಇಂಡೋರ್ ಮಾತ್ರ ಇತ್ತು, ಕೆಲವೊಂದು ಮಾತ್ರ, ಇನ್ನು ಮಿಕ್ಕಿದ್ದೆಲ್ಲ ಇರಲಿಲ್ಲ. ಇದನ್ನೆಲ್ಲ ನಮ್ಮ ಕಝಿನೇನೆ ನಮಗೆ ಕೆಲವೊಂದು ಗೇಮ್ಸ್ ಎಲ್ಲ ಅವ್ನು ಫ್ರೀಯಾಗೆ ನಮಗೆ ಗೇಮ್ಸ್ ಎಲ್ಲ ಆಡಿಸ್ದ. ಸೊ ಸೂಪರ್, ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನಮಗಂತೂ. ಗೊಂಬೆ ಗೊಂಬೆ, ಇದು ಗೊಂಬೆ. ಸ್ವಿಮ್ಮಿಂಗ್ ಆಡ್ದಮ್ಮ ನೀನು? ಅಜ್ಜಿ ಪಕ್ಕ ಕುತ್ಕೊಬಿಟ್ಟಿದ್ಯಾ? ಅಯ್ಯ ಅಯ್ಯ. ಎಲ್ಲಿ ನಿಮ್ಮ ಮಮ್ಮಿ?
ಬಟ್ಟೆ ಚೇಂಜ್ ಮಾಡಿ
ನಿಮಗೆ ಕೊಟ್ಬಿಟ್ಟು ಹೋದ್ರಾ?
ಅಲ್ಪ ಪಾಲ್ ಮನ್ಸ್ಬಿಟ್ಟು ಹೋಗ್ಬೇಕು ನೋಡು. ಅವ್ರ ಅಪ್ಪ ನೀರೆಲ್ಲ ಅವನೇ. ಆಫೀಸ್ನಂಗೆ ಒಂದು ಹುಡುಗ ಅವನೇ.
ಬಂದ್ರಮ್ಮ ಅವರು? ಅಮೂಲಿ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲಿ ನೋಡು ಅಮ್ಮು, ಅಲ್ಲಿ ನೋಡು, ಅಲ್ಲಿ.
ಹಾಯ್ ಹಾಯ್. ನೀನು ಸ್ವಿಮ್ ಮಾಡ್ದ? ನೀನು ಸ್ವಿಮ್ ಮಾಡ್ದ?
ಹಾಯ್ ಮಾಡು. ಎಷ್ಟ್ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡಿದ್ರು.
ಫಸ್ಟ್ ಟೈಮ್ ರೆಸಾರ್ಟ್ ಅಂತ ಬಂದಿರೋದು, ಖುಷಿ ಆಯ್ತು.
ಏಳಿಂದ 500 ರೂಪಾಯಿ ಪೆನಾಲ್ಟಿ.
ಅದರಿಂದ
ನೀ ಕೊಟ್ಟಿರೋ ಟಾರ್ಚರ್ಗೆ ನಮ್ಗೆ ರಿಜೆಕ್ಟ್ ಯಾವ್ದು ರಿಜೆಕ್ಟ್ ಯಾವ್ದು ಅಂತ ಗೊತ್ತಿಲ್ಲ.
ರಿಜೆಕ್ಟ್.
ಏನು ಡ್ರೆಸ್ ಕೊಟ್ಟಿಲ್ಲ ನಿಮ್ಗೆ? ನನಗೇನು ಕೊಟ್ಟಿಲ್ಲ.
ಅಲ್ಲ, 7ರಿಂದ 500 ರೂಪಾಯಿ ಪೆನಾಲ್ಟಿ ಪೊಲೀಸ್ ಅವ್ರು. ಫೋಟೋ ಹೊಡ್ಕೊಂಡ ಬನ್ನಿ ಅಮ್ಮತ್ತ.
ನಾನು ಹೇಳ್ದೆ ಇಲ್ಲಿ ಪೊಲೀಸರು.
ಪಾಪ ಅಮ್ಮು ಹೇಳಿದ್ನು ಹೆಲ್ಮೆಟ್ ತಗೋಬರ್ತೀನಿ ಅಂತ, ಇವ್ನು ತಪ್ಪು ತೋರಿಸ್ತಾ.
ಅವ್ರಪ್ಪ ಹಂಗೆ ಗುಮ್ಮಂತ ಹೋಯ್ತಾ ಇರ್ತಾನೆ, ನಾಲ್ಕು ಜನ ಹಾಕೊಂಡು.
ನಾನು ಈ ಕಡೆ ಎಳ್ದು ಬಿಡ್ತಾ ಇದ್ದೆ ಗಾಡಿನ.
ಹೌದು, ನೀವೆಲ್ಲ ಹೋದಾಗ ನೀನ್ ಹೆಲ್ಮೆಟ್ ಹಾಕಿ ಅಮ್ಮನ ಹಾಕ್ತಾಳ?
ಸೈಲೆಂಟ್ ಆಗಿ ಏನ್ ಮಾಡ್ದ ಅವನು ನೋಡ್ದ, ಟೀ ಕುಡ್ದ, ಸೈಡ್ ಗಿಕ್ಕ ಹಿಂದೆ ಬಂದೇ ಫೋಟೋ ಹೊಡಿತ.
ಹೇಳಿ ಮಾಡ್ತಾನೆ ವಿಡಿಯೋ. ಸೂರಿ ಫೋನ್ ಮಾಡೋದು ಹೇಳ್ತಾಳ.
ಇಲ್ಲ, ಎಲ್ಲ ಅವನು 2000 ರೂಪಾಯಿ ಅಂತ ಪಕ್ಕದಲ್ಲಿ ಒಬ್ಬ ಇದ್ಲಲ್ಲ, ನೆಲಮಂಗಲದಿಂದ ಬಂದಿರೋದಂತ ಆ ತೆಲುಗು.
ಏ ಔಟ್ ಬೈ ಔಟ್ ಏನಿಲ್ಲ, ಒಂದು ಸ್ವಲ್ಪ ಆಡ್ರಿ, ಆಮೇಲೆ ನಾವು ಆಡ್ತೀವಿ. ಚೆನ್ನಾಗಿ ಆಡ್ತಾವಳೆ, ಪ್ರಾಕ್ಟೀಸ್ ಇದೆಯಾ ಮನೆ ಹತ್ರ? ನಾನು ಆಡೋ ಡೌಟು, ಹಂಗಂತ ನಾನು ಔಟ್ ಮಾಡಬೇಡ್ರಿ. ಚೆನ್ನಾಗಿ ಆಡ್ತಾವಳೆ ಕಣೆ.
ಮತ್ತೆ ಕಸ ಗುಡ್ಸಕ್ ಲಾಯ್ಕಳು.
ಇವರಿಬ್ರು ಚೆನ್ನಾಗಿ ಆಡ್ತಾರೆ, ಮಾವ ಸೊಸೆ. ಆ್ಯಕ್ಚುಲಿ ಇದು ಜಿಪ್ ಲೈನ್ ಆಡ್ಬೇಕಂತ ನಾನು ತುಂಬ ಆಸೆ ಇಟ್ಕೊಂಡಿದ್ದೆ. ಬಟ್ ಇದು ತುಂಬಾ ನಿಯರ್ ಇದೆ, ಬಿದ್ರೂ ಏನೋ ಒಂಥರ ಭಯ ಪಡೋ ಥರ ಏನಿಲ್ಲ, ಒಂಥರ ತುಂಬ ಸಿಂಪಲಾಗಿದೆ. ಅದಕ್ಕೆ ಸಹನಾ, ನಾನು, ಅಮಿತ್ ಮೂರು ಜನನೂ ಆಡಿದ್ವಿ. ಬಟ್ ಈ ಗೇಮ್ ಇದೆಯಲ್ಲ, ಸಿಕ್ಕಾಪಟ್ಟೆ ಧೈರ್ಯ ಇರಬೇಕು. ದಪ್ಪ ಇರೋರು ಹೋದರೆ ಅವ್ರಿಗೇನೂ ಆಗೋದೇ ಇಲ್ಲ, ಹಿಂಗೆ ಮೇಲ್ಗಡೆ ಕರ್ಕೊಂಡೋಗಿ ಸುಮ್ಮನೆ ಹಿಂಗೆ ಕರ್ಕೊಂಬರುತ್ತೆ. ಬಟ್ ನಾನು ಸಣ್ಣ ಇದ್ದೀನಿ ಅಂತನಾ, ಇಲ್ಲಾಂದರೆ ನಾನು ಕೈ ಬಿಟ್ಟೆ ಅಂತನಾ, I don't know. Video ನೋಡಿದ್ರೇ ನನಗೆ ಭಯ ಆಗ್ತದೆ. ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಕೂಡ ಅದೇ ಹೇಳಿದ್ರು ವೀಡಿಯೋ ನೋಡಿಬಿಟ್ಟು, ನಿನಗೇನೂ ಆಗಿಲ್ವಾ, ನಿನಗೇನು ಭಯ ಆಗಿಲ್ವಾ ಅಂತ. ಹಂಗೆ ಮಾಡಿಬಿಡ್ತು ನನ್ನ, 2-3 ಸುತ್ತು ಟರ್ನ್ ಮಾಡಿಬಿಡ್ತು. ಮತ್ತು ಅಷ್ಟು ಹೈಟ್ ಕರ್ಕೊಂಡೋಯ್ತು. ನಾನೊಂದು ಕೈ ಕೂಡ ಬಿಟ್ಬಿಟ್ಟೆ. ಆ ಟೈಮಲ್ಲಿ ನನಗೆ ಏನಾಯಿತು ಅಂತ ನೋಡಿಸ್ತೀನಿ ನೋಡಿ. ಆ ಗೇಮ್ ಆಡಿಬಿಟ್ಟು ನೋಡಿ ಇಲ್ಲಿ ಪರ್ಚ್ಕೊಂಡೆ. ನನ್ನ ಎತ್ಕೊಂಡು ಮೇಲ್ಗಡೆ ಹೋಗಿ 2 ರಿವರ್ಸ್ ಮಾಡಿಬಿಡ್ತು. ಸಣ್ಣ ಇರೋರನ್ನ ತುಂಬ ಮೇಲ್ಗಡೆ ಕರ್ಕೊಂಡು ಹೋಗುತ್ತಂತೆ. ನನ್ನ ಆದಮೇಲೆ ನೆಕ್ಸ್ಟ್ ಒಬ್ರು ಅಂಕಲ್ ಆಡಿದ್ರು, ದಪ್ಪ ಇದ್ರು. ಅವ್ರು ಇಷ್ಟೇ ಹೈಟ್ ಹೋಗಿದ್ದು, ಬಟ್ ನಾನು ಇಷ್ಟು ಹೈಟ್ ಹೋಗಿ ರಿವರ್ಸ್ ಆಗಿಬಿಟ್ಟೆ. ಇಲ್ಲಿ ಪರ್ಚ್ಕೊಂಡ್ಬಿಡ್ತು, ಆಮೇಲೆ ಇಲ್ಲೆಲ್ಲ ಪರ್ಚ್ಕೊಂಡ್ಬಿಡ್ತು. ನೋಡಿಸ್ತೀನಿ ನೋಡಿ, ಇಲ್ಲಿ ಪರ್ಚ್ಕೊಂಡ್ಬಿಡ್ತು, ಆಮೇಲೆ ಇಲ್ಲೆಲ್ಲ ಪರ್ಚ್ಕೊಂಡ್ಬಿಡ್ತು. ಸಿಕ್ಕಾಪಟ್ಟೆ ಭಯಂಕರವಾಗಿದೆ ಆಟ. ದಪ್ಪ ಇರೋರ್ಗಾದ್ರೆ ಏನೋ ಅವ್ರು ಹೋಗೋದೇ ಇಲ್ಲ. ಇದು ಕೌ ಆಟ ಆಡಿದೆ, ಆವಾಗ ಪರ್ಚ್ಕೊಂಡ್ಬಿಡ್ತು. ಎಲ್ಲ ಕಡೆ ಪರ್ಚ್ಕೊಂಡ್ಬಿಟ್ಟಿದ್ದೀನಿ ಇವತ್ತು. ಬಟ್ ಆದರೂ ಕೂಡ ನಾನು ಇಷ್ಟಪಟ್ಟು ಆಡ್ತೀನಿ. ಇವರಿಬ್ರು ಕುತ್ಕೊಂಡವ್ರೆ, ಇವನು ವೇಸ್ಟ್ ಮಾಡಿ ಓಡಾಡ್ತವನೆ. ಇವರಿಬ್ರು ಔಟೇ ಆಯ್ತಾ ಇಲ್ಲ, ನಾನು ಮುಂದೆ ತಾನು ಮುಂದೆ ಅಂತ ಆಡ್ತಾನೆ ಅವ್ರೆ. ಈಗ ಹೊರಡೋ ಟೈಮ್ ಬಂದಿದೆ.
ಅಣ್ಣ.
ಮೆತ್ತಿಗೆ ಮೆತ್ತಿಗೆ ಹೋಗಿ, ಪರವಾಗಿಲ್ಲ. ಬ್ರೇಕ್ ಹತ್ರ ಇಟ್ಕೊಂಡಿರೋ ಕೈ. ಅಷ್ಟೇ ಅಷ್ಟೇ ಹೋಗಿ, ಪರವಾಗಿಲ್ಲ, ಹಂಗೆ ಹೋಗು. ಟರ್ನ್ ಮಾಡ್ಕೋ.
ಹೋಗ್ ಹೋಗ್ ಹಂಗೆ ನಿಧಾನ ಕೊಟ್ಕೊಂಡು ಹೋಗ್ ಹಂಗೆ.
ಅಪ್ಪಂಗೆ ಫೋನ್ ಮಾಡಬೇಡ, ಕೊಡಿಲಿ.
ತಿನ್ನಾರು ಮಾಡ್ತಾರೆ.
ಕೊಡಿ, ನಾನು ಮಾಡ್ತೀನಿ, ಅವ್ನಿಗೆ ಮಾತಾಡು.
ಅಪ್ಪ, ನಿಮ್ಮ ಅಸೆಸರ್ ಮಾಡ್ಬಿಟ್ಟು ನನಗೇನು ಹೇಳಬಿಡ್ತೀನಿ ಸರ್, ಜ್ಞಾನ ಜ್ಞಾನೇಶು ಇಲ್ಲಿ ಬೈಕ್ ಬೇಕು ಅಂತ ಮಾಡ, ಯಾರು ಮಾಡ್ತೀವಿ ಮಾಡು.
ನಮ್ಮ ದೊಡ್ಡಮ್ಮನ ನಂಬರ್
ಮಾಡು, ನಾನು ಹೇಳ್ತೀನಿ ಮೇಡಮ್ ಕೊಡಲ್ಲ ಮೇಡಮ್, ಅವ್ರ ಅಪ್ಪ ಕೊಡ್ಬಿಡಿ ಅಂತ ಹೇಳಿದಾರೆ.
ಮೆತ್ತಿಗೆ ಮೆತ್ತಿಗೆ ಬಾ.
ನಂಬರ್ ಇಲ್ಲ ನಾನು.
ಮೆತ್ತಿಗೆ ಹೋಗು, ಹೋಗು ಹೋಗು ಹಂಗೆ.
ಏನಾ? ಬ್ರೇಕ್ ಹಿಡಿಬೇಕಾ? ಯಾಕೆ, ಯಾರು ಇಲ್ವಾ? ಯಾರ್ಯಾರು ಬಿಟ್ಟು ರಿಮೂವ್ ಮಾಡಕ್ಕೆ?
ಮೆತ್ತಿಗೆ ಹೋಗು.
ರಿಮೂವ್ ಮಾಡಕ್ಕೆ?
ಆಗೋಣ, ನಾನು ಏನಾರು ಕೇಳ್ತೀಯ? ಒಂದೇ ಒಂದು ರೌಂಡು.
ಚೆನ್ನಾಗಿತ್ತು.
ಅದ.
ಹೋಗ್ ಹೋಗ್, ಇನ್ನೊಂದು ನೋಡು ಹೋಗು. ಮೆತ್ತಿಗೆ ಹೋಗು.
ಸೊ ಇವಾಗ ಆಡಿದ ಗೇಮು ಬೈಕ್ ರೈಡಿಂಗಾ ಕಾರ್ ರೇಸಿಂಗಾ ನನಗೆ ನಿಜ ಗೊತ್ತಿಲ್ಲ. ಒಟ್ನಲ್ಲಿ ಸೂಪರಾಗಿತ್ತು, ಭಯನೇ ಪಡೋಂಗಿಲ್ಲ. ಒಂಚೂರಾದರೆ ಎಕ್ಸ್ಲೇಟ್ರೆಲ್ಲ ತಿರ್ಗಿಸ್ಕೋಬೇಕು. ನನಗೆ ಏನೂ ಇಲ್ಲ, ನಾನಾಗಿ ನಾನೇ ಹೋದೆ, ನಾನು ಎಲ್ಲೂ ಗುದ್ದಿಲ್ಲ, ಏನೂ ಇಲ್ಲ. ಸೊ ಇವಾಗ ಅನ್ನಿಸ್ತು ಸ್ವಲ್ಪ ಸ್ಪೀಡಾಗಿ ಹೋಗಬೇಕಾಗಿತ್ತು ಅಂತ. ನೆಕ್ಸ್ಟ್ ಟೈಮ್ ಏನಾರು ಹೋದರೆ ಸ್ವಲ್ಪ ಸ್ಪೀಡಾಗಿ ಹೋಗ್ತೀನಿ. ಬಟ್ ಸೂಪರಾಗಿ ಆಡಿದೆ, 3 ರೌಂಡ್ ಹಾಕ್ತೆ ನಾನು. ನೆಕ್ಸ್ಟು ಇದು ಲಾಸ್ಟಲ್ಲಿ ಇನ್ನೇನೋ ಹೊರಡಬೇಕು ಅನ್ನೋ ಟೈಮಲ್ಲಿ ಹೀಗೆ ಮಾಡಿದ್ವಿ. ಇದು ಕೂಡ ನನಗೆ ಗೊತ್ತಾಗ್ತಿಲ್ಲ, ಹಾಕಿ ಅನಿಸುತ್ತೆ, ಏರ್ ಹಾಕಿ ಅನಿಸುತ್ತೆ ಇದ್ರ ಹೆಸರು. ನಾನು ನಾಗಲಕ್ಷ್ಮಿ ಆಡಿದ್ವಿ, ನೆಕ್ಸ್ಟು ಇವ್ರ ಅಣ್ಣ ತಂಗಿ ಆಡಿದ್ರು. ಹೀಗೆ ಇವತ್ತಿನ ದಿನಾನ ಕಳೆದ್ವಿ. ಸೊ ತುಂಬ ಇಷ್ಟ ಆಯ್ತು ನಮಗಂತೂ ಈ ರೆಸಾರ್ಟು. ಸೊ ನೆಕ್ಸ್ಟು ಬೇರೆ ರೆಸಾರ್ಟ್ ಟ್ರೈ ಮಾಡೋಣ ಅಂತಿದ್ದೀವಿ. ಸೊ ಹೋದಾಗ ನಾನು ಪಕ್ಕ ಶೇರ್ ಮಾಡ್ಕೋತೀನಿ. ನೀವು ಇನ್ನೂ ಯಾರೆಲ್ಲ ಹೋಗಿಲ್ಲ, ಸೊ ರೆಸಾರ್ಟ್ಗಳಿಗೆ ಹೋಗಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Bye bye, thank you.